ಸೇನಾಧಿಕಾರಿ ಮೇಲೇನೆ ಪೊಲೀಸರು ಹಲ್ಲೆ ನಡೆಸಿದ್ರ? ಅವರ ಭಾವಿ ಪತ್ನಿ ಜೊತೆಗೂ ಪೊಲೀಸರು ಕೆಟ್ಟದಾಗಿ ವರ್ತಿಸಿದ್ರ? ಈಗ ಈ ಪ್ರಕರಣ ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದ್ದು, ರಾಜ್ಯ ಪೊಲೀಸರು ಹಾಗೂ ಸೇನೆಯ ನಡುವೆ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ರಾಜ್ಯ ಸರ್ಕಾರದ ಮೇಲೆ ಭಾರೀ ಒತ್ತಡ ಬೀಳ್ತಾ ಇದೆ. ಏನಿದು ಸೇನಾಧಿಕಾರಿ ಮೇಲೇನೆ ಪೊಲೀಸರಿಂದ ಹಲ್ಲೆ ನಡೆದ ಈ ಪ್ರಕರಣ ಏನು ಅಂತ ವಿವರವಾಗಿ ಹೇಳ್ತೀವಿ, ಕೇಳಿ. ಅದು ಬೆಳಗಿನ ಜಾವ ಒಂದು ಮೂವತ್ತರ ಸಮಯ. Odisha ದ ರಾಜಧಾನಿ ಭುವನೇಶ್ವರ್ನ ಭರತ್ಪುರ್ ಪೊಲೀಸ್ ಠಾಣೆಗೆ ಒಬ್ಬರು ಸೇನಾಧಿಕಾರಿ ಮತ್ತು ಆತನ ಭಾವಿ ಪತ್ನಿ ಬರ್ತಾರೆ. ದಾರಿಯಲ್ಲಿ ಪುಂಡರು ತಮ್ಮ ಜೊತೆ ಅಸಭ್ಯವಾಗಿ ನಡೆದುಕೊಂಡ್ರು ಅಂತ ದೂರು ಕೊಡೋದಕ್ಕಾಗಿ ಅವರು ಠಾಣೆಗೆ ಬಂದಿದ್ರು. ಆದ್ರೆ ದೂರ್ ನೀಡೋಕ್ ಬಂದ ಅವರ ಮೇಲೆ ಠಾಣೆಯೊಳಗೆ ಪೊಲೀಸರು ಹಲ್ಲೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ದೂರು ದಾಖಲಿಸೋಕ್ ಹೋದಾಗ ಪೊಲೀಸರು ತಮ್ಮ ಮೇಲೆ ಹಲ್ಲೆ ಮತ್ತು ದೌರ್ಜನ್ಯ ನಡೆಸಿದ್ರು ಅನ್ನೋದು ಅವರಿಬ್ಬರ ಆರೋಪ. ಆದ್ರೆ ಇಬ್ಬರೂ ಕುಡಿದು ಬಂದು ತಮ್ಮ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಪೊಲೀಸರು ಹೇಳ್ತಿದ್ದಾರೆ. ಘಟನೆ ಬೆನ್ನಲ್ಲೇ ಸೇನೆ ಅದನ್ನ ಗಂಭೀರವಾಗಿ ಪರಿಗಣಿಸಿದೆ. Odisha ದ ಭರತ್ಪುರದ ಪೊಲೀಸ್ ಠಾಣೆಯಲ್ಲಿ ಸೇನಾ ಅಧಿಕಾರಿಯ ಮೇಲೆ ಹಲ್ಲೆ ನಡೆಸಿದ ಘಟನೆ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಸೇನೆ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗಿದೆ ಅಂತ ಸೇನೆಯ ಲಕ್ನೋ ಮೂಲದ ಕೇಂದ್ರ ಕಮಾಂಡ್ ಎಕ್ಸ್ನಲ್ಲಿ ತಿಳಿಸಿದೆ. ಆ ಜೋಡಿ ಹೇಳಿರೋ ಪ್ರಕಾರ ಭಾನುವಾರ ಬೆಳಗಿನ ಜಾವ ಸುಮಾರು ಒಂದು ಮೂವತ್ತರ ಹೊತ್ತಿಗೆ ಅವರು ತಮ್ಮ ವಾಹನದಲ್ಲಿ Odisha ದ ಭುವನೇಶ್ವರದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ಮೂರು ವಾಹನಗಳಲ್ಲಿ ಬಂದ ಹನ್ನೆರಡರಿಂದ ಹದಿಮೂರು ವ್ಯಕ್ತಿಗಳು ಕಿರುಕುಳ ನೀಡಿದ್ದಾರೆ ಮತ್ತು ನಿಂದಿಸಿದ್ದಾರೆ. ಅವರಿಂದ ತಪ್ಪಿಸಿಕೊಂಡು ಭರತ್ಪುರ ಪೊಲೀಸ್ ಠಾಣೆಗೆ ಬಂದು ಅವರಿಬ್ಬರೂ ದೂರು ದಾಖಲಿಸಿದ್ದಾರೆ. ಕಿರುಕುಳ ನೀಡಿದ್ದವರ ಕಾರಿನ ನೋಂದಣಿ ಸಂಖ್ಯೆಯನ್ನು ಕೂಡ ದೂರಿನಲ್ಲಿ ನಮೂದಿಸಿದ್ದಾರೆ. ಅವರು ಆರೋಪಿಸಿರುವ ಪ್ರಕಾರ ದೂರು ದಾಖಲಿಸಿಕೊಳ್ಳೋಕೆ ಮುಂದಾದಾಗ ಮೊದಲು ವೈದ್ಯಕೀಯ ಪರೀಕ್ಷೆ ಮಾಡಿಸಿ ಠಾಣೆ ಇನ್ಚಾರ್ಜ್ ಬಂದಾಗ ದೂರು ನೀಡುವಂತೆ ಹೇಳಲಾಯಿತು. ಪೊಲೀಸ್ ಗಸ್ತು ಎರಡು ನಲವತ್ತೈದಕ್ಕೆ ಹಿಂತಿರುಗಿದಾಗ ತಮ್ಮ ದೂರನ್ನ ಲಕ್ಷ್ಯಕ್ಕೆ ತೆಗೆದುಕೊಳ್ಳಲಿಲ್ಲ ಅನ್ನೋದು ಅವರ ಆರೋಪ. ತಮ್ಮ ದೂರನ್ನ ದಾಖಲಿಸುವಂತೆ ಒತ್ತಾಯಿಸಿದಾಗ ಮಹಿಳೆಯನ್ನ ಅವಾಚ್ಯವಾಗಿ ನಿಂದಿಸಿದ್ದಾರೆ. ಸೇನಾಧಿಕಾರಿ ತಮ್ಮ ಮೊಬೈಲ್ ಫೋನ್ನಲ್ಲಿ ಘಟನೆಯ ವಿಡಿಯೋ ಮಾಡೋಕೆ ಪ್ರಾರಂಭಿಸಿದಾಗ ಕಿರುಕುಳ ನೀಡಿದ್ದವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕೆ ಮನಸ್ಸಿಲ್ಲದ ಪೊಲೀಸರು ಮತ್ತಷ್ಟು ಕೆರಳಿದ್ದಾರೆ. ದಂಪತಿಯನ್ನ ಹಿಡಿದು ಎಲ್ಲಾ ವಸ್ತುಗಳನ್ನ ಹೊರತೆಗೆದು ಸೆಲ್ನಲ್ಲಿ ಇಡ್ಲಾಯಿತು ಮತ್ತು ಮಹಿಳೆಗೆ ಥಳಿಸಿ ಕಿರುಕುಳ ನೀಡಲಾಯಿತು ಅಂತ ಅವರು ಆರೋಪಿಸಿದ್ದಾರೆ. ಆದ್ರೆ ಪೊಲೀಸರು ಬೇರೆಯದ್ದೇ ಕತೆ ಹೇಳ್ತಿದ್ದಾರೆ. ದಂಪತಿ ಕುಡಿದ ಮತ್ತಿನಲ್ಲಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಲಿಖಿತ ದೂರು ನೀಡೋಕೆ ಕೇಳಿದಾಗ ಪೊಲೀಸರ ಮೇಲೇನೆ ಹಲ್ಲೆ ನಡೆಸಿದ್ರು. ಠಾಣೆಯಲ್ಲಿ ಬ್ರೀತ್ ಅನಲೈಸರ್ ಪರೀಕ್ಷೆಗೆ ಒಳಗಾಗೋಕೆ ಒಪ್ಪಲಿಲ್ಲ ಮತ್ತು ಆಸ್ಪತ್ರೆಯಲ್ಲಿ ಆಲ್ಕೋಹಾಲ್ ಅಂಶವನ್ನ ನಿರ್ಧರಿಸಲು ರಕ್ತದ ಮಾದರಿ ಕೊಡೋದಕ್ಕೂ ನಿರಾಕರಿಸಿದ್ರು ಅಂತ ಪೊಲೀಸರು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಸೇನಾ ಅಧಿಕಾರಿಗೆ ನೋಟಿಸ್ ಜಾರಿ ಮಾಡಲಾಗಿದ್ದು, ಮಹಿಳೆಯನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ವೈದ್ಯಕೀಯ ಪರೀಕ್ಷೆಯಲ್ಲಿ ಸೇನಾಧಿಕಾರಿಯ ದವಡೆ, ಮೂಗು ಮುರಿದಿರೋದು ಮತ್ತು ದೇಹದ ಮೇಲೆ ಹಲವಾರು ಗಾಯಗಳ ಗುರುತುಗಳು ಕಂಡುಬಂದಿದೆ ಅನ್ನೋದು ದೃಢಪಟ್ಟಿದೆ. ಇನ್ನು ಮಹಿಳೆ ವಿರುದ್ಧ ನಕಲಿ ಆರೋಪಗಳನ್ನ ದಾಖಲಿಸಲಾಗಿದ್ದು, ಮ್ಯಾಜಿಸ್ಟ್ರೇಟ್ ಎದುರು ಹಾಜರುಪಡಿಸೋಕೆ ಕರೆದೊಯ್ಯುವ ದಾರಿಯಲ್ಲಿ ಪೊಲೀಸರು ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದಾರೆ.
ಮಹಿಳೆಗೆ ಯಾವುದೇ ಗಾಯಗಳಿಲ್ಲ ಅಂತ ದಾಖಲಿಸಿದ್ದಾರೆ ಅಂತ ದೂರಲಾಗಿದೆ. ಜೈಲಿನಲ್ಲಿರುವ ವೈದ್ಯಕೀಯ ಅಧಿಕಾರಿ ಆಕೆಗೆ ತೀವ್ರ ಗಾಯಗಳಾಗಿದೆ ಅಂತ ಖಚಿತಪಡಿಸಿದ್ದಾರೆ ಅಂತ ಮೂಲವೊಂದು ತಿಳಿಸಿದೆ ಮತ್ತು ಸೇನೆ ಮರು ವೈದ್ಯಕೀಯ ಪರೀಕ್ಷೆಗೆ ಮನವಿ ಮಾಡಿದೆ. Odisha ಹೈಕೋರ್ಟ್ ಮಂಗಳವಾರ ಪೊಲೀಸ್ ಕಸ್ಟಡಿಯಲ್ಲಿ ಹಲ್ಲೆಗೊಳಗಾದ ಸೇನಾಧಿಕಾರಿಯ ವೈದ್ಯಕೀಯ ವರದಿಗಾಗಿ ಕೇಳಿದೆ. ದಂಪತಿ ಮೇಲೆ ಹಲ್ಲೆ ನಡೆಸಿದ ಪೊಲೀಸರ ವಿರುದ್ಧ ತನಿಖೆ ಮತ್ತು ಕ್ರಮಕ್ಕಾಗಿ ಎಲ್ಲೆಡೆಯಿಂದ ಒತ್ತಡ ಹೇರಿದ ಬಳಿಕ ಈ ಬೆಳವಣಿಗೆಯಾಗಿದ್ದು, ಸೇನೆ ಕೂಡ ರಾಜ್ಯ ಸರ್ಕಾರದ ಮುಂದೆ ಪಟ್ಟು ಹಿಡಿದಿರೋದಾಗಿ ತಿಳಿದು ಬಂದಿದೆ. ಸೇನಾಧಿಕಾರಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ರೂ ಆತನ ಭಾವಿ ಪತ್ನಿ ಕಸ್ಟಡಿಯಲ್ಲೇ ಇರೋದಾಗಿ ವರದಿಗಳು ಹೇಳಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.